ಸ್ವಾಮಿ ಸಾವಿನ ಸುಳಿಯಲ್ಲಿ ಸಿಲುಕಿದ್ದ ದರ್ಶನ್ಗೆ ಬೇಲ್ ಸಿಕ್ಕಿದ್ದಾಯ್ತು. ಗಂಡ ಹೆಂಡತಿ ಒಂದಾಗಿದ್ದಾಯ್ತು. ಸುಬ್ಬಿಯಿಂದ ದೂರಾದ ದಾಸ ಕುಟುಂಬಸ್ಥರ ಜೊತೆ ಒಟ್ಟಾಗಿದ್ದೂ ಆಯ್ತು. ಇನ್ನಾದ್ರೂ ನೆಮ್ಮದಿಯಾಗಿರ್ಬೋದು ಅಂದ್ಕೊಂಡಿದ್ದ ದರ್ಶನ್ಗೆ ಪೊಲೀಸರು ಬೆನ್ನು ಬಿಡದೆ ಕಾಡ್ತಿದ್ದಾರೆ. ಪಟ್ಟಣಗೆರೆ ಶೆಡ್ನ ಪರಾಕ್ರಮಿಯನ್ನ ಮತ್ತೆ ಜೈಲಿಗಟ್ಟಬೇಕು ಅಂತ ಸರ್ವಸನ್ನದ್ಧರಾಗಿದ್ದಾರೆ. ಅದರಲ್ಲೂ ಹೊಸ ವರ್ಷದ ಹೊತ್ತಲ್ಲೇ ಮತ್ತೆ ಕಂಬಿ ಹಿಂದಿನ ನರಕ ತೋರಿಸೋದಕ್ಕೆ ಗೃಹ ಇಲಾಖೆ ಸಮ್ಮತಿಯ ಪತ್ರ ನೀಡಿದೆ. ಹೀಗಾಗಿ ತನಿಖಾ ತಂಡ ಫುಲ್ ಆಕ್ಟಿವ್ ಆಗಿದೆ. ಎರಡು ವಾರದ ಹಿಂದಷ್ಟೇ ದರ್ಶನ್ ಜೊತೆ ಆರು ಮಂದಿಗೆ ಬೇಲ್ ಸಿಕ್ಕಿತ್ತು. ಕೊಲೆ ಕೇಸಲ್ಲಿ ಕಂಬಿ ಹಿಂದೆ ಸೇರಿದವರೆಲ್ಲ ಒಬ್ಬೊಬ್ಬರಾಗಿ ರಿಲೀಸ್ ಆಗಿ ಬಂದಿದ್ರು. ಅಂತೂ ಇಂತೂ ಬಚಾವಾದ್ವಿ ಅಂದ್ಕೊಂಡವರಿಗೆ ಮತ್ತೆ ಪೊಲೀಸರ ಪೀಕಲಾಟ ಶುರುವಾಗಿದೆ. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಗೃಹ ಇಲಾಖೆಯಿಂದ ಸಮ್ಮತಿ ಸಿಕ್ಕಿದ್ದು, ನಾಳೆ ಅಥವಾ ನಾಡಿದ್ದು ಮೇಲ್ಮನವಿ ಸಲ್ಲಿಕೆ ಮಾಡಲಿದ್ದಾರೆ. ಬೆನ್ನು ನೋವಿನ ನೆಪದಲ್ಲಿ ಮಧ್ಯಂತರ ಬೇಲ್ ಪಡೆದಿದ್ದ ದರ್ಶನ್ ಆಮೇಲೆ ರೆಗ್ಯುಲರ್ ಬೇಲ್ ಗಿಟ್ಟಿಸಿಕೊಂಡಿದ್ರು. ಆದ್ರೆ ಜೈಲಿಂದ ಹೊರಬಂದ ಒಂದೂವರೆ ತಿಂಗಳಾದ್ರೂ ಸರ್ಜರಿ ಮಾಡಿಸಿಕೊಂಡಿಲ್ಲ. ಹೀಗಾಗಿ ಇದನ್ನೇ ಅಸ್ತ್ರವಾಗಿಟ್ಟುಕೊಂಡು ಸುಪ್ರೀಂನಲ್ಲಿ ದಾಳ ಉರುಳಿಸಲಿದ್ದಾರೆ. ತನಿಖಾ ತಂಡ ಸುಪ್ರೀಂ ಮೆಟ್ಟಿಲೇರೋದಕ್ಕೆ ಸಜ್ಜಾಗ್ತಿದ್ದಂತೆ ಇದಕ್ಕೆ ಬೇಕಾದ ಎಲ್ಲಾ ಪುರಾವೆಗಳನ್ನ ಗುಡ್ಡೆ ಹಾಕಿಕೊಂಡಿದೆ. ಹೇಗಾದ್ರೂ ಸರಿ ದರ್ಶನ್ ಅಂಡ್ ಗ್ಯಾಂಗ್ಗೆ ಸಿಕ್ಕಿರೋ ಬೇಲ್ಗೆ ಕೊಕ್ಕೆ ಹಾಕ್ಲೇಬೇಕು ಅಂತ ನಿಂತಿದ್ದಾರೆ. ಹಾಗಾದ್ರೆ ಸುಪ್ರೀಂಗೆ ಸಲ್ಲಿಸಲಿರೋ ಮೇಲ್ಮನವಿಯಲ್ಲಿ ಯಾವೆಲ್ಲ ಅಂಶಗಳಿರಲಿವೆ ಅಂತ ನೋಡೋದಾದ್ರೆ, ಗ್ಯಾಂಗ್ ಕಟ್ಕೊಂಡು ಸ್ವಾಮಿ ಕಿಡ್ನಾಪ್ ಮಾಡಿದ್ದ ಆರೋಪಿಗಳು ಪ್ಲಾನ್ ಮಾಡಿಯೇ ಭೀಕರವಾಗಿ ಕೊಲೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಭೀಕರವಾಗಿ ಹಲ್ಲೆ ಮಾಡಿದ್ದಲ್ಲದೆ ಕರೆಂಟ್ ಶಾಕ್ ಸಹ ಕೊಟ್ಟಿದ್ರು. ಯಾವಾಗ ಸ್ವಾಮಿ ಸಾವನ್ನಪ್ಪಿದ್ನೋ ನಂತರ ರಾಜಕಾಲುವೆಗೆ ಶವ ಎಸೆದು ಸಾಕ್ಷ್ಯನಾಶ ಮಾಡಲು ಹೊಂಚು ಹಾಕಿದ್ರು. ಶವ ಸಾಗಿಸೋದಕ್ಕೆ ಅಂತಾನೆ ಲಕ್ಷ ಲಕ್ಷ ಹಣ ಖರ್ಚು ಮಾಡಿದ್ರು. ಈ ಮೂಲಕ ಇಡೀ ಗ್ಯಾಂಗ್ ಬಚಾವಾಗೋದಕ್ಕೆ ಭಾರೀ ಸರ್ಕಸ್ ಮಾಡಿದ್ರು. ಕೊಲೆ ಬಗ್ಗೆ ಪ್ರತ್ಯಕ್ಷದರ್ಶಿಗಳೇ ಹೇಳಿಕೆ ನೀಡಿದ್ದಾರೆ. ಮರಣೋತ್ತರ ಪರೀಕ್ಷಾ ವರದಿಯಲ್ಲೂ ಕೊಲೆಯ ಭೀಕರತೆ ಬಯಲಾಗಿದೆ. ವಿಡಿಯೋ ಕಾಲ್, ವಾಟ್ಸ್ಆಪ್ ಚಾಟ್ ಮಾಹಿತಿಯೂ ಇದೆ ಅಂತ ಉಲ್ಲೇಖ ಮಾಡೋ ಸಾಧ್ಯತೆ ಇದೆ.
ಸರ್, ದರ್ಶನ್ ಕೇಸಲ್ಲಿ ಅರ್ಜಿ ವಜಾ ಮಾಡೋಕೆ ಮೇಲ್ಮನೆಗೆ ಹೋಗ್ತಿದ್ದಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಗೌಡ್ತಿ ಜೊತೆ ಇನ್ನೈವರಿಗೂ ಕೊಲೆ ಕಂಟಕ.
ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಮಾತ್ರವಲ್ಲ, ಈತನ ಜೊತೆ ಇನ್ನೂ ಆರು ಮಂದಿಗೆ ನಡುಕ ಶುರುವಾಗಿದೆ. ಯಾರೆಲ್ಲ ಒಟ್ಟಿಗೆ ರಿಲೀಸ್ ಆದ್ರೋ ಅವರೆಲ್ಲರೂ ಈಗ ಕೈ ಕೈ ಹಿಸಿಕೊಳ್ತಿದ್ದಾರೆ. ಮತ್ತೆಲ್ಲಿ ಪೊಲೀಸರು ಎತ್ತಾಕೊಂಡು ಹೋಗೋ ಹಾಗೆ ಮಾಡ್ತಾರೋ ಅಂತ ಉಸಿರು ಬಿಗಿ ಹಿಡಿದು ಕೂತಿದ್ದಾರೆ. ಪವಿತ್ರ ಗೌಡ, ಪ್ರದೂಷ್, ಲಕ್ಷ್ಮಣ್, ನಾಗರಾಜ್, ಅನುಕುಮಾರ್ ಹಾಗೂ ಜಗದೀಶ್ಗೆ ನೀಡಿರೋ ಜಾಮೀನು ರದ್ದು ಮಾಡುವಂತೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಸಕಲ ತಯಾರಿ ಮಾಡಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಬೇಲ್ ಸಿಕ್ತು ಅಂತ ನೆಮ್ಮದಿಯಾಗಿದ್ದವರಿಗೆ ಪೊಲೀಸರು ನಿದ್ದೆಗೆಡಿಸಿದ್ದು ಸುಪ್ರೀಂ ಅಂಗಳದಲ್ಲಿ ಮತ್ತಿನ್ನೇನಾಗುತ್ತೋ ಅನ್ನೋ ಅನುಮಾನ ಕಾಡ್ತಿರೋದಂತೂ ಸುಳ್ಳಲ್ಲ. Manjunath N, crime bureau, news eighteen, Bengaluru.
ಹೊಸ ವರ್ಷ ಸ್ವಾಗತಿಸೋದಕ್ಕೆ ಇಡೀ ವಿಶ್ವವೇ ಸಜ್ಜಾಗಿ ನಿಂತಿದೆ. ರಾಜ್ಯದಲ್ಲೂ ಕೂಡ ನ್ಯೂ ಇಯರ್ ಸಂಭ್ರಮ ಕಳೆಗಟ್ಟಿದೆ. ಬೆಂಗಳೂರಿನಲ್ಲಿ ಭದ್ರತೆಗೆ ಹನ್ನೊಂದು ಸಾವಿರ ಪೊಲೀಸರನ್ನ ರಾಜ್ಯ ಸರ್ಕಾರ ನಿಯೋಜನೆ ಮಾಡಿದೆ. ರಾಜ್ಯದ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಸಂಭ್ರಮಾಚರಣೆಗೆ ನಿರ್ಬಂಧ ಹಾಕಿರುವಂತಹ ಪೊಲೀಸರು ನಿಷೇಧಾಜ್ಞೆಯನ್ನು ಕೂಡ ಜಾರಿಗೊಳಿಸಿದ್ದಾರೆ.
ಇನ್ನೊಂದು ದಿನ ಕಳೆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರ್ ಜಾಗಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಬರಲಿದೆ. ಹೊಸ ವರ್ಷವನ್ನ ಅದ್ಧೂರಿಯಾಗಿ ಬರಮಾಡಿಕೊಳ್ಳಲು ಜನ ತುದಿಗಾಲಲ್ಲಿ ನಿಂತಿದ್ದಾರೆ. ಎಣ್ಣೆ ಕಿಕ್ ಜೊತೆ ಡಿಜೆ ಸೌಂಡ್ಗೆ ಸಖತ್ ಸ್ಟೆಪ್ಸ್ ಹಾಕಲು ಪಾರ್ಟಿ ಪ್ರಿಯರು ಸಜ್ಜಾಗಿದ್ದಾರೆ. ರಾಜಧಾನಿ ಬೆಂಗಳೂರಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಜೋರಾಗಿರಲಿದೆ. ಹೆಚ್ಚು ಜನ ಸೇರುವ ಎಂಜಿ ರೋಡ್, ಬ್ರಿಗೇಡ್ ರಸ್ತೆ, ಕೋರಮಂಗಲ, ಚರ್ಚ್ ಸ್ಟ್ರೀಟ್ ರಸ್ತೆಗಳು ಜಗಮಗಿಸುತ್ತವೆ. ಬಾರ್, ಪಬ್, ಕ್ಲಬ್ಗಳಲ್ಲಿ ಭರ್ಜರಿ ತಯಾರಿ ಮಾಡಿಕೊಳ್ಳಲಾಗಿದೆ. ಈ ಬಾರಿ ಲೇಡೀಸ್ ಸೇಫ್ಟಿಗೆ ಪೊಲೀಸರು ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ. ಮಹಿಳೆಯರ ಸುರಕ್ಷತೆಗಾಗಿ ಪಬ್ಗಳಲ್ಲಿ ಲೇಡಿ ಬೌನ್ಸರ್ಸ್ ಇರಲಿದ್ದಾರೆ. ಕುಣಿದು ಕುಪ್ಪಳಿಸೋಕೆ ಅಂತಾನೆ ಮಹಿಳೆಯರಿಗಾಗಿ ಸೆಪರೇಟ್ ಡ್ಯಾನ್ಸ್ ಫ್ಲೋರ್ ವ್ಯವಸ್ಥೆ ಇರಲಿದೆ. ಪತಿ ಪತ್ನಿ ಲವ್ವರ್ಸ್ಗೆ ಅಂತಾನೆ ಪ್ರತ್ಯೇಕ ಜಾಗ ಮೀಸಲಿಡಲಾಗಿದೆ. ಬಾರ್, ಪಬ್ಗಳಲ್ಲಿ ಒಳಗೆ ಮತ್ತು ಹೊರಗೆ ಹೆಚ್ಚಿನ ಸಿಸಿಟಿವಿಗಳನ್ನ ಅಳವಡಿಕೆ ಮಾಡಲಾಗಿದೆ. ಅಲ್ಲದೆ ಪಾರ್ಟಿ ಬಳಿಕ ಮನೆಗೆ ತೆರಳುವ ಮಹಿಳೆಯರಿಗೆ ಸುರಕ್ಷಾ ಕ್ಯಾಬ್ ಸರ್ವಿಸ್ಗೂ ಚಿಂತನೆ ನಡೆಸಲಾಗಿದೆ. ಇನ್ನು ಬೆಂಗಳೂರಿನಲ್ಲಿ ಭದ್ರತೆಗಾಗಿ ಹನ್ನೊಂದು ಸಾವಿರ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದ್ದು, ರಾತ್ರಿ ಒಂದು ಗಂಟೆಯವರೆಗೂ ಮಾತ್ರ ಸಂಭ್ರಮಾಚರಣೆಗೆ ಅವಕಾಶ ಇದೆ.
ವಿಶೇಷವಾಗಿ ಬೆಂಗಳೂರಿನಲ್ಲಿ ಸುಮಾರು ಏಳು ಎಂಟು ಲಕ್ಷ ಜನ ಅವತ್ತು ಸೇರುವಂಥದ್ದು ಹಿಂದೆ ಎಲ್ಲ ನಾವು ಗಮನಿಸಿದ್ದೇವೆ. ಅದಕ್ಕಾಗಿ ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ಸಾವಿರಾರು ಜನ ಪೊಲೀಸ್ ಸಿಬ್ಬಂದಿಯನ್ನು ನೇಮಕ ಮಾಡಿ ಎಲ್ಲ ತಯಾರಿಯನ್ನು ಪೊಲೀಸ್ನವರು ಮಾಡಿಕೊಂಡಿದ್ದಾರೆ.
ಸಂಭ್ರಮಕ್ಕೆ ಪ್ರಮುಖ ಪ್ರವಾಸಿ ತಾಣಗಳೆಲ್ಲ ಕ್ಲೋಸ್. ಬೆಂಗಳೂರು ಹೊರತುಪಡಿಸಿದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೊಸ ವರ್ಷಕ್ಕೆ ಪೊಲೀಸ್ ಇಲಾಖೆ ಸಿಕ್ಕಾಪಟ್ಟೆ ಷರತ್ತು ಹಾಕಿದೆ. ಪ್ರಮುಖ ಪ್ರವಾಸಿ ತಾಣಗಳನ್ನೆಲ್ಲ ಬಂದ್ ಮಾಡಿದೆ.
ಹೊಸ ವರ್ಷಾಚರಣೆ ದಿನ ಅಹಿತಕರ ಘಟನೆ ನಡೆಯದಂತೆ ಮಂಡ್ಯ ಜಿಲ್ಲಾದ್ಯಂತ ಪ್ರವಾಸಿ ತಾಣಗಳಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿದೆ. ಡಿಸೆಂಬರ್ ಮೂವತ್ತೊಂದರ ರಾತ್ರಿಯಿಂದ ಜನವರಿ ಒಂದನೇ ತಾರೀಕಿನವರೆಗೂ K R S backwater, Balamuri, Edamuri, Muthathi forest ಪ್ರವೇಶ ರದ್ದು ಮಾಡಲಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ವಿಶ್ವವಿಖ್ಯಾತ ನಂದಿಗಿರಿ ಧಾಮಕ್ಕೆ ನಾಳೆ ಸಂಜೆ ಆರು ಗಂಟೆಯಿಂದ ಜನವರಿ ಒಂದರ ಬೆಳಗ್ಗೆ ಆರು ಗಂಟೆವರೆಗೆ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಲಾಗಿದೆ. ಚಿಕ್ಕಮಗಳೂರಿನ ಎಲ್ಲಾ ಪ್ರವಾಸಿ ತಾಣಗಳಲ್ಲಿ ಪಾರ್ಟಿ, ನ್ಯೂ ಇಯರ್ ಆಚರಣೆ ನಿಷೇಧಿಸಲಾಗಿದೆ. ನಾಳೆ ಸಂಜೆ ಆರು ಗಂಟೆಯಿಂದ ಜನವರಿ ಒಂದರ ಬೆಳಗ್ಗೆ ಆರು ಗಂಟೆವರೆಗೆ ಪ್ರವಾಸಿ ತಾಣಗಳ ಭೇಟಿಗೆ ನಿರ್ಬಂಧ ವಿಧಿಸಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರ ಕಡಲ ತೀರಕ್ಕೆ ಸಾರ್ವಜನಿಕರಿಗೆ ಪ್ರವೇಶ ಇರಲ್ಲ. ತುಮಕೂರಿನ ದೇವರಾಯನ ದುರ್ಗ, ನಾಮದ ಚಿಲುಮೆ ಬಸದಿ ಬೆಟ್ಟದಲ್ಲಿ ಹೊಸ ವರ್ಷಕ್ಕೆ ಪ್ರವೇಶ ನಿರ್ಬಂಧಿಸಿದೆ ಪೊಲೀಸ್ ಇಲಾಖೆ.
ಶ್ರೀರಂಗಪಟ್ಟಣದ ಆ ಒಂದು ಭಾಗದಲ್ಲಿ ಮತ್ತು ಮಳವಳ್ಳಿ ತಾಲೂಕಿನ ಕಾವೇರಿ ತೀರದ ಒಂದು ಭಾಗದಲ್ಲಿ ಮುತ್ತತ್ತಿ ಫಾರೆಸ್ಟ್ ಸೇರಿದಂತೆ ಆ ಭಾಗದಲ್ಲಿ ನಾವು ಈಗಾಗಲೇ ಸಂಬಂಧಿಸಿದ ಇಬ್ಬರು ತಹಸೀಲ್ದಾರ್ ಅವರಿಂದ ಒಂದು ನಿಷೇಧಾಜ್ಞೆಯನ್ನು ಸಹಿತ ನಾವು ಜಾರಿಗೊಳಿಸಿದ್ದೀವಿ. ದಿನಾಂಕ ಮೂವತ್ತು, ಮೂವತ್ತೊಂದರಂದು ಮತ್ತು ಒಂದರಂದು ಒಟ್ಟು ಎರಡು ದಿನಗಳ ಕಾಲ ಒಂದು ನಿಷೇಧಾಜ್ಞೆ ಇರ್ತದೆ.
ನಾವು ಈ ಪ್ರಸಿದ್ಧವಾಗಿರ್ತಕ್ಕಂಥ ಪ್ರವಾಸಿ ತಾಣಗಳನ್ನ ಐಡೆಂಟಿಫೈ ಮಾಡಿಬಿಟ್ಟು ಅಲ್ಲಿ ಸಾಯಂಕಾಲ ಕತ್ಲೆ ಆದ ಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆವರೆಗೆ, ಅಂದ್ರೆ ಮೂವತ್ತೊಂದನೇ ತಾರೀಕು ಆರು ಗಂಟೆ ನಂತರ ಒಂದನೇ ತಾರೀಕು ಬೆಳಿಗ್ಗೆ ಆರು ಗಂಟೆವರೆಗೆ ಅಲ್ಲಿ ಯಾರು ಜನಗಳು ಅಂದ್ರೆ ಪಬ್ಲಿಕ್ ಸಾರ್ವಜನಿಕರು ಅಲ್ಲಿ ಹೋಗ್ಬಿಟ್ಟು ಬೇರೆ ರೀತಿಯ ಸೆಲೆಬ್ರೇಷನ್ಸ್ ಅನ್ನ ಮಾಡ್ತಕ್ಕಂಥದ್ದು, ಕುಡಿದು ಅಲ್ಲಿ ಕುಪ್ಪಳಿಸ್ತಕ್ಕಂಥದ್ದು, ಮ್ಯೂಸಿಕ್ ಸಿಸ್ಟಮ್ ಅನ್ನ ಹಾಕೊಂಡ್ಬಿಟ್ಟು ಅನ್ರೂಲಿಯಾಗಿ ಬಿಹೇವ್ ಮಾಡ್ತಕ್ಕಂಥದ್ದು ಆಗಬಾರ್ದು ಅಂತ ಹೇಳಿ ಅಂತಹ ಒಂದು ಪ್ಲೇಸಸ್ ಗಳನ್ನ ಐಡೆಂಟಿಫೈ ಮಾಡಿಬಿಟ್ಟು ಅಲ್ಲಿ ನಾವು ನಿರ್ಬಂಧವನ್ನ ಹೇರ್ತಾ ಇದ್ದೀವಿ.
ಇತ್ತ ಮೈಸೂರು ಜಿಲ್ಲೆಯಲ್ಲಿ ಹೊಸ ವರ್ಷಾಚರಣೆ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನಾಲ್ವರು ಡಿಸಿಪಿ, ಹನ್ನೆರಡು ಮಂದಿ ಎಸಿಪಿ, ಮೂವತ್ತೆರಡು ಪಿಐ, ಐವತ್ಮೂರು ಪಿಎಸ್ಐ ಸೇರಿದಂತೆ ಸಾವಿರಾರು ಪೊಲೀಸರನ್ನ ಭದ್ರತೆಗೆ ನಿಯೋಜಿಸಲಾಗಿದೆ. ಇನ್ನು ಹುಬ್ಬಳ್ಳಿಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರು ರೌಡಿ ಶೀಟರ್ಗಳ ಪರೇಡ್ ನಡೆಸಿದ್ರು. ಶಿವಮೊಗ್ಗದ ವಿಶ್ವವಿಖ್ಯಾತ ಜೋಗ ಜಲಪಾತವನ್ನು ದೂರದಿಂದ ವೀಕ್ಷಿಸೋಕೆ ಅವಕಾಶ ನೀಡಲಾಗಿದೆ. ಜೋಗದ ಮಹಾದ್ವಾರದಿಂದ ಐವತ್ತು ಮೀಟರ್ ದೂರದಲ್ಲಿ ನಿಂತು ಫಾಲ್ಸ್ ನೋಡೋಕೆ ಜೋಗ ಅಭಿವೃದ್ಧಿ ಪ್ರಾಧಿಕಾರದಿಂದ ಅವಕಾಶ ಕೊಡಲಾಗಿದೆ. ಹಾಗೆಯೇ ಕುಂದಾದ್ರಿ ಬೆಟ್ಟ, ಕೊಡಚಾದ್ರಿ ಬೆಟ್ಟ, ಸಕ್ರೆಬೈಲು ಪ್ರವಾಸಿ ತಾಣಗಳು ಎಂದಿನಂತೆ ಓಪನ್ ಇರಲಿದೆ. ಚಾಮರಾಜನಗರದ ಮಲೆಮಹದೇಶ್ವರ ಬೆಟ್ಟ, ಬಂಡೀಪುರದಲ್ಲಿ ಡಿಸೆಂಬರ್ ಮೂವತ್ತೊಂದು ಹಾಗೂ ಜನವರಿ ಒಂದರಂದು ವಸತಿ ಗೃಹಗಳಲ್ಲಿ ವಾಸ್ತವ್ಯ ನಿಷೇಧಿಸಲಾಗಿದೆ. ಆದರೆ ಎಂದಿನಂತೆ ಸಫಾರಿ ಇರಲಿದೆ. ಬಾಗಲಕೋಟೆ ಜಿಲ್ಲೆಯ ಪ್ರವಾಸಿ ತಾಣಗಳು ಎಂದಿನಂತೆ ಓಪನ್ ಇರಲಿವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬನ್ನೇರುಘಟ್ಟ ಜೈವಿಕ ಉದ್ಯಾನದಲ್ಲಿ ಎಂದಿನಂತೆ ಪ್ರವಾಸಿಗರ ಭೇಟಿಗೆ ಅವಕಾಶ ಇದೆ. ಕೊಡಗು ಜಿಲ್ಲೆಯಲ್ಲಿ ರೆಸಾರ್ಟ್, ಹೋಟೆಲ್ ಮತ್ತು ಹೋಮ್ ಸ್ಟೇಗಳಲ್ಲಿ ಮಾತ್ರ ಹೊಸ ವರ್ಷಾಚರಣೆಗೆ ಅವಕಾಶ ಇದೆ. ಗೋಕರ್ಣ, ದಾಂಡೇಲಿ, ಹೊನ್ನಾವರ, ಕಾರವಾರದಲ್ಲಿ ಹೊಸ ವರ್ಷದ ಸಂಭ್ರಮಕ್ಕೆ ಮುಕ್ತ ಅವಕಾಶ ನೀಡಿದೆ ಜಿಲ್ಲಾಡಳಿತ.
ಮಂತ್ರಾಲಯ ತಿರುಪತಿಯಲ್ಲಿ ಪ್ರವಾಸಿಗರ ದಂಡು. ಸಾಲು ಸಾಲು ರಜೆ, ಹೊಸ ವರ್ಷ ಹಿನ್ನೆಲೆ ರಾಯರ ದರ್ಶನ ಪಡೆಯೋಕೆ ಮಂತ್ರಾಲಯಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಿದೆ. ಮಠದ ಆವರಣದಲ್ಲಿ ಎಲ್ಲಿ ನೋಡಿದ್ರೂ ಭಕ್ತರೇ ಕಾಣ್ತಿದ್ದಾರೆ. ಜನವರಿ ಎರಡರವರೆಗೂ ರೂಮ್ಗಳೆಲ್ಲ ಬುಕ್ಕಿಂಗ್ ಆಗಿವೆ. ಆಂಧ್ರದ ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ವರ್ಷಾಂತ್ಯದಲ್ಲಿ ದೇಶದ ಮೂಲೆ ಮೂಲೆಗಳಿಂದ ಭಕ್ತರ ದಂಡೇ ಬಂದು ಸೇರ್ತಿದೆ. ಇಪ್ಪತ್ತು ಗಂಟೆಗಳ ಕಾಲ ಕ್ಯೂನಲ್ಲಿ ನಿಂತರೂ ತಿಮ್ಮಪ್ಪನ ದರ್ಶನ ಸಿಗದೆ ಭಕ್ತರು ಪರದಾಡ್ತಿದ್ದಾರೆ. ಏನೇ ಆಗ್ಲಿ, ಹೊಸ ವರ್ಷವನ್ನ ಜನ ಸಂಭ್ರಮದಿಂದ ಸ್ವಾಗತಿಸೋಕೆ ಸಜ್ಜಾಗಿದ್ದಾರೆ. ಪೊಲೀಸರು ಅಹಿತಕರ ಘಟನೆ ನಡೆಯದಂತೆ ಭದ್ರತೆ ಹಾಕಿದ್ದಾರೆ. ಜನನೂ ಪೊಲೀಸರಿಗೆ ಸಹಕರಿಸಬೇಕಷ್ಟೇ. Bureau report, news eighteen.
ಈಗ ರಾಜ್ಯ, ದೇಶ ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅಶ್ಲೀಲ ಪದ ಬಳಕೆ ಆರೋಪ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಗವರ್ನರ್ಗೆ ದೂರು ನೀಡಿದ್ದಾರೆ. ಪೊಲೀಸರು ನನ್ನನ್ನ ಎನ್ಕೌಂಟರ್ ಮಾಡಲು ಯತ್ನಿಸಿದ್ರು. ಕಾಂಗ್ರೆಸ್ನವರು ಹತ್ಯೆ ಮತ್ತು ಆತ್ಮಹತ್ಯೆಯ ರಾಜ್ಯವನ್ನಾಗಿ ಬದಲಿಸುತ್ತಿದ್ದಾರೆ. ಕ್ರಮ ಜರುಗಿಸಿ ಅಂತ ರಾಜ್ಯಪಾಲರಿಗೆ ರವಿ ದೂರು ಕೊಟ್ರು. ಬಹುಕೋಟಿ ಚಿನ್ನ ವಂಚನೆ ಕೇಸ್ ಆರೋಪಿ ಡಿಕೆ ಸುರೇಶ್ ನಕಲಿ ಸಹೋದರಿ ಐಶ್ವರ್ಯ ಗೌಡ ಮೇಲೆ ಕಮಿಷನರ್ಗೆ ಮಾಜಿ ಸಂಸದ ಡಿಕೆ ಸುರೇಶ್ ಪತ್ರ ಬರೆದಿದ್ದಾರೆ. ಮತ್ತೊಂದೆಡೆ ಆರೋಪಿಗಳಾದ ಐಶ್ವರ್ಯ ಮತ್ತು ಹರೀಶ್ನನ್ನ ಕೋರ್ಟ್ ಜನವರಿ ಆರರವರೆಗೆ ಪೊಲೀಸ್ ಕಸ್ಟಡಿಗೆ ನೀಡಿದೆ. ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಸಾವಿನ ಶೋಕಾಚರಣೆ ಮಧ್ಯೆ ರಾಹುಲ್ ಗಾಂಧಿ ವಿಯೆಟ್ನಾಂ ಪ್ರವಾಸ ಕೈಗೊಂಡಿರೋದನ್ನ ಬಿಜೆಪಿ ಟೀಕಿಸಿದೆ. ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಹೋಗ್ತಿದ್ದಾರೆ ಅಂತ ಬಿಜೆಪಿ ಹೇಳಿದ್ದು, ರಾಹುಲ್ ಗಾಂಧಿ ಖಾಸಗಿಯಾಗಿ ಪ್ರಯಾಣಿಸಿದ್ರೆ ನಿಮ್ಗೇನು ತೊಂದರೆ ಅಂತ ಕಾಂಗ್ರೆಸ್ ಪ್ರಶ್ನಿಸಿದೆ. ಕೇರಳ ಮಿನಿ ಪಾಕಿಸ್ತಾನ ಇದ್ದಂತೆ ಎಲ್ಲ ಭಯೋತ್ಪಾದಕರು ಪ್ರಿಯಾಂಕಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯನ್ನ ಗೆಲ್ಲಿಸಿದ್ದಾರೆ ಅಂತ ಮಹಾರಾಷ್ಟ್ರ ಸಚಿವ ನಿತೇಶ್ ರಾಣೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ರಾಣೆ ಉಚ್ಚಾಟನೆಗೆ ಮಹಾರಾಷ್ಟ್ರ ಕಾಂಗ್ರೆಸ್ ಪಟ್ಟು ಹಿಡಿದಿದೆ. ಸಂಬಾಲ್ನಲ್ಲಿ ನಡೆಯುತ್ತಿರುವ ಉತ್ಖನನದ ಬಗ್ಗೆ ಎಸ್ಪಿ ನಾಯಕ ಅಖಿಲೇಶ್ ಯಾದವ್ ವ್ಯಂಗ್ಯವಾಡಿದ್ದಾರೆ. ಸಿಎಂ ಯೋಗಿ ಅಧಿಕೃತ ನಿವಾಸದ ಕೆಳಭಾಗದಲ್ಲಿಯೂ ಶಿವಲಿಂಗವಿದೆ, ಅಲ್ಲೂ ಉತ್ಖನನ ಮಾಡಿ ಅಂತ ಕಿಡಿಕಾರಿದ್ರು.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ ನೈನ್. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News eighteen Kannada.